ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಆ, ನವೋದಯಕ್ಕ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಈಗಾಗಲೇ ಕಾಲ, ಹಣ ಮತ್ತು ಉದ್ದದ ಆ- ಆ ಮಾನಗಳ ಆಧಾರದ ಮೇಲೆ ಈಗಾಗಲೇ ಒಂದು ವಿಡಿಯೋನ ಏನು ಮಾಡಿದ್ದೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದೀನಿ. ಅಫಿಷಿಯಲ್ ಕ್ವಶನ್ಸ್ಗಳನ್ನೇ ಯಾವ ವರ್ಷ ಒಳಗಡೆ ಕ್ವಶನ್ಸ್ನ ಕೇಳಿದಾನೆ ಅಂತೇಳಿ ಆ ಕ್ವಶನ್ಸ್ಗಳನ್ನ ಈಗಾಗಲೇ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಇದೇ ರೀತಿಯಾಗಿ ಎಲ್ಲ ಚಾಪ್ಟರ್ದು ವಿಡಿಯೋಗಳು ಏನಾಗಿದಾವಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವೆ. ಅವು ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ಸೀರಿಯಲ್ ಆಗಿ ಸಿಗ್ತಾವೆ, ಇವು ಎಕ್ಸಾಮ್ಗೆ ನಿಮ್ಗೆ ಹೆಲ್ಪ್ ಆಗ್ತವೆ. ಹಾಗಾದ್ರೆ ಬನ್ನಿ, ಆ, ಇವತ್ತಿನ ಮುಂದುವರೆದ ಭಾಗ ಒಳಗಡೆ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಐದು ಪೈಸೆಯನ್ನು ರೂಪಾಯಿಯ ರೂಪದಲ್ಲಿ ಹೀಗೆ ಬರೆಯಬಹುದು ಅಂತ ಕ್ವಶನ್ಸ್ ಇದೆ. ಇದು ಕಾಮನ್ ಸೆನ್ಸ್ ಕ್ವಶನ್ಸು. ಒಂದು ರೂಪಾಯಿ ಅಂದ್ರೆ ನೂರು ಪೈಸೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾದ್ರೆ ಇಲ್ಲಿ ಏನು ಹೇಳಿಬಿಟ್ಟಾರ ಅವರು? ಐದು ಪೈಸೆ ಅಂತ ಹೇಳ್ಯಾರ. ಐದು ಪೈಸೆಯನ್ನು ಹೆಂಗೆ ಬರೀಬೇಕು ನೋಡ್ರಿ. ಐದು ಪೈಸೆಯನ್ನ ಐದು ರೂಪಾಯಿ ಡಿವೈಡೆಡ್ ಬೈ ನೂರು ಅಂತ ಬರೀಬೇಕು. ಸರ್, ನೂರಲ್ಲಿ ತೊಗೊಂಬಂದ್ರಿ ಅದು ಒಂದು ರೂಪಾಯಿ ಅಂದ್ರೆ ಎಷ್ಟು ಪೈಸೆ ಅಂತ ಹೇಳಿದೆ? ನೂರು ಪೈಸೆ ಅಂತ ಹೇಳಿದೆ. ಆ ನೂರು ಪೈಸೆ ಒಳಗಡೆ ಐದು ಪೈಸೆ. ಇದನ್ನು ದಶಮಾಂಶದಲ್ಲಿ ಬರೀರಪ್ಪ ಅಂದ್ರೆ ಕೊಟ್ಟಂಥ ಸಂಖ್ಯೆನ ಆ್ಯಸ್ it is ಬರೀಬೇಕು. ಬರೆದಾದ ನಂತರ ಕೆಳಗಡೆ ನೂರಿದೆ ಅಂದ್ರೆ ಬಿಡಿ, ಇದು ಹತ್ತು, ನೂರು ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟು ಹಿಂದೆ ಏನು ಇಲ್ಲಿ ಜೀರೋ ಕೊಡ್ರಿ, ಜೀರೋ ಪಾಯಿಂಟ್ ಜೀರೋ ಫೈವ್. ಹಾಗಾದ್ರೆ zero point zero five options ಎಲ್ಲಿದೆ? ಬಿದಲ್ಲಿದೆ. ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು ಫಸ್ಟ್ ಕ್ವಶನ್ಸು, ಇದೇನು ಸಿಂಪಲ್ ಇದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಹಾಂ, ಕೆಳಗಿನವುಗಳಲ್ಲಿ ಯಾವುದು ಪರಸ್ಪರ ಸಮಾನವಾಗಿದೆ ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಆಪ್ಷನ್ಸ್ಗಳು ನೋಡ್ರಿ, ಯಾವುದಿಲ್ಲಿ ಸಮಾನವಾಗಿದೆ ಅಂದರೆ ಈಕ್ವಲ್ ಯಾವುದಿದೆ? ಒಂದೇ ಆಪ್ಷನ್ಸ್ನ ನೀವು ಚೆಕ್ ಮಾಡಿ ನೋಡಿದಾಗ ನೋಡ್ರಿ, ನೂರು ಇಂಟು ಹತ್ತನ್ನ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ, ಟೆನ್ ಇಂಟು ಟೆನ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಎರಡು ಸಮ ಆಕ್ಕವ? ಇಲ್ಲ ಇಲ್ಲ, ಒಂದು ಒಂದಲೇ ಒಂದು, ಇಲ್ಲಿ ಎರಡು ಜೀರೋ, ಇಲ್ಲೊಂದು ಜೀರೋ, ಟೋಟಲ್ ಆಗಿ ಮೂರು ಜೀರೋ. ಇದು ಎಷ್ಟಾಯ್ತು? ಇದು ಇದು ಎಷ್ಟಾಯಿತು? ಸಾವಿರ ರೂಪಾಯಿ ಆಯಿತು. ಇಲ್ಲಿ ಇದನ್ನ ಒಂದೊಂದಲೇ ಒಂದು, ಇಲ್ಲೊಂದು ಜೀರೋ, ಇಲ್ಲೊಂದು ಜೀರೋ, ಹತ್ತು ಹತ್ತಲೇ ನೂರು ಆಗ್ತದೆ. ಸಾವಿರ ನೂರು ಈಕ್ವಲ್ ಆಗ್ತದೆ, ಸಮ ಆಗ್ತಾವೆ? ಇಲ್ಲ. ಹೀಗಾಗಿ ಎ ಆಪ್ಷನ್ಸ್ ಅಲ್ಲ. ಇನ್ನು ಚೆಕ್ ಮಾಡಿರಿ. ಇಲ್ಲಿ ನೋಡ್ರಿ, ಇಲ್ಲ ಅರವತ್ತು ಎರಡು ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ನೂರ ಇಪ್ಪತ್ತು ಆಗ್ತದ. ನೂರ ಒಳಗಡೆ ಇಪ್ಪತ್ತು ಕಳೆದ್ರೆ ಇದು ಎಂಬತ್ತು ಆಗ್ತದೆ. ಹೀಗಾಗಿ ಇದು ಆಪ್ಷನ್ಸ್ ಅಲ್ಲ. ಇಪ್ಪತ್ತು ಇಪ್ಪತ್ತಲೆ ಎಷ್ಟಪ್ಪ ಅಂದ್ರೆ ನಾಲ್ಕುನೂರು ಅಂತೇಳಿ ಕರಿತೀವಿ. ನಾಲ್ಕೈಲಿ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ಅಂತ ಕರಿತೀವಿ. ಇದೊಂದು ಜೀರೋ ಇದೆ, ಜೀರೋ, ಇದು ಎರಡು ನೂರು ಆಗ್ತದ, ಇದು ನಾಲ್ಕುನೂರು ಆಗ್ತದೆ. ಇವು ಮೂರು ಅಲ್ಲಪ್ಪ ಅಂದರೆ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಸರ್, ಹೆಂಗೆ ರೈಟ್ ಆನ್ಸರ್ ಆಗ್ತದೆ? ಈ ಹತ್ತಕ್ಕೆ ಹಾಂ ನಾವು ನೂರಲ್ಲೇ ಭಾಗಾಕಾರ ಮಾಡಿದಪ್ಪ ಅಂದ್ರೆ ಹತ್ತೊಂದಲೇ ಹತ್ತು, ಹತ್ತೊಂದಲೇ ಹತ್ತು, ಇನ್ಯಾರು ಜೀರೋ ಉಳಿತವ? ಎರಡು ಜೀರೋ, ನೂರಾಯಿತು. ಅವಾಗ ಐವತ್ತು ಐವತ್ತು ಕೂಡಿಸಿದ್ರು ಕೂಡ ನೂರಾಯಿತು, ಇದು ಕೂಡ ನೂರಾಯಿತು, ಹ್ಞೂ ಇದು ಕೂಡ ನೂರಾಯಿತು. ಹಾಗಾದರೆ ಎರಡು ಈಕ್ವಲ್ ಆದವು. ಈಕ್ವಲ್ ಆದವಪ್ಪ ಅಂದ್ರೆ ಸಮವಾಗಿದೆ. ಹಾಗಾಗಿ ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಇದು ಕ್ವಶನ್ ನಂಬರ್ ಟೂ ನಮಗೆ ಆನ್ಸರ್ಸ್ ಕ್ಲಿಯರ್ ಆಯಿತು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಇವೆಲ್ಲ ಎರಡು ಸಾವಿರದ ಹದಿನಾರಲ್ಲಿ ಕೇಳಿದಂಥ ಒಂದು ಕ್ವಶನ್ಸ್ ಅದು.
ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಒಬ್ಬ ವ್ಯಕ್ತಿ ಹನ್ನೆರಡು ಕಿಲೋಮೀಟರ್ ದೂರಕ್ಕೆ ಒಂದು ಟ್ಯಾಕ್ಸಿಯನ್ನು ಬಾಡಿಗೆಗೆ ಏರ್ಪಾಡು ಮಾಡಿದನು. ಮೊದಲ ಎರಡು ಕಿಲೋಮೀಟರ್ಗಳಿಗೆ ಇಪ್ಪತ್ತೈದರಂತೆ. ಮೊದಲ ಎರಡು ಕಿಲೋಮೀಟರ್ಗೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು ರೂಪಾಯಿ. ಅದು ಒಂದು ಕಿಲೋಮೀಟರ್ಗೆ ಎಷ್ಟು ಅಂತ ಹೇಳಿಲ್ಲ, ಎರಡು ಕಿಲೋಮೀಟರ್ ಕೂಡಿ ಇಪ್ಪತ್ತೈದು ರೂಪಾಯಿ ಅಂತ ಹೇಳೋಣ. ನಂತರದ ಪ್ರತಿ ಕಿಲೋಮೀಟರ್ಗೆ, ನಂತರ ಇಲ್ಲಿ ಒಂದು ವರ್ಡ್ ಯೂಸ್ ಮಾಡೋಣ, ನಂತರದ ಪ್ರತಿ ಕಿಲೋಮೀಟರ್ಗೆ ಹತ್ತು ರೂಪಾಯಿ ಅಂತೆ ಆ, ಬಾಡಿಗೆಗೆ ಬಾಡಿಗೆ ದರ ಇತ್ತು. ಅವನು ಕೊಡಬೇಕಾದ ಒಟ್ಟು ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. ಟೋಟಲ್ ಎಷ್ಟು ಕಿಲೋಮೀಟರ್ ಹೋಗ್ಯಾನ ನಾವು? ಹನ್ನೆರಡು ಕಿಲೋಮೀಟರ್ ಹೋಗ್ಯಾನ. ಹಾಗಾದರೆ ಫಸ್ಟಿಗೆ ಎರಡು ಕಿಲೋಮೀಟ್ರ್, ನೆಕ್ಸ್ಟ್ ಹತ್ತು ಕಿಲೋಮೀಟ್ರ್, ಎರಡು ಕೂಡಿಸಿ ಹನ್ನೆರಡು ಕಿಲೋಮೀಟ್ರ್ ಆಯಿತು. ಮೊದಲ ಪ್ರತಿ ಎರಡು ಕ- ಆ, ಪ್ರತಿ ಎರಡು ಕಿಲೋಮೀಟ್ರ್ ಅಲ್ಲ, ಎರಡು ಫಸ್ಟಿಗೆ ಇಲ್ಲಿ ಒಂದು ಯೂಸ್ ವರ್ಡ್ ಯೂಸ್ ಮಾಡಿ ನೋಡ್ರಿ. ಎರಡು ಕ- ಮೊದಲ ಎರಡು ಕಿಲೋಮೀಟರ್ಗಳಿಗೆ ಇಪ್ಪತ್ತೈದು ರೂಪಾಯಿ ಅಂದ್ರೆ ಮೊದಲ ಎರಡು ಕಿಲೋಮೀಟರ್ಗೆ ಎಷ್ಟು ರೂಪಾಯಿ ಕೊಟ್ಟು ನಾವು? ಇಪ್ಪತ್ತೈದು ರೂಪಾಯಿ ಕೊಟ್ಟಾನ. ಪ್ಲಸ್ ಇನ್ನು ಮುಂದೆ ಹತ್ತು ಕಿಲೋಮೀಟರ್ಗಳಿಗೆ ಹತ್ತು ಕಿಲೋಮೀಟರ್ಗೆ ಪ್ರತಿ ಕಿಲೋಮೀಟರ್ಗೆ ಹತ್ತು ರೂಪಾಯಿ ಆಯ್ತು. ಒಂದು ಕಿಲೋಮೀಟರ್ಗೆ ಹತ್ತು ರೂಪಾಯಿ ಅಂದ್ರೆ ಹತ್ತು ಕಿಲೋಮೀಟರ್ಗೆ ಎಷ್ಟಾಯ್ತು? ಹತ್ತು ಹತ್ತಲೇ ನೂರ ಆಯ್ತಾ? ಇನ್ನು ಮುಂದಿನ ಹತ್ತು ಕಿಲೋಮೀಟರ್ಗಳಿಗೆ ನೂರು ರೂಪಾಯಿ ಕೊಡ್ಬೇಕಾಯ್ತು. ಹಾಗಾದ್ರೆ ಎಷ್ಟು ಕೊಟ್ಟಂಗಾಯ್ತು? ನೂರು ಒಂದು ಇಪ್ಪತ್ತೈದು, ನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟಂಗಾಯ್ತು. ಹಾಗಾದ್ರೆ ಎಲ್ಲಿದೆ ಆಪ್ಷನ್ಸ್? ಆಪ್ಷನ್ಸ್ ಎದಲ್ಲಿದೆ ನೋಡ್ರಿ. ಹಾಂ, ಅವನು ಕೊಡಬೇಕಾದಂಥ ಒಟ್ಟು ಹಣ ಎಷ್ಟಪ್ಪ ಅಂದ್ರೆ ನೂರ ಇಪ್ಪತ್ತೈದು ರೂಪಾಯಿನ ಆತ ಕೊಡಬೇಕು. ಈ ಥರ ಕ್ವಶನ್ಸ್ನ ಅರ್ಥ ಮಾಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಪಾರುಲಳು ಒಂಬತ್ತು ದೊಡ್ಡ ಬಾಟ್ಲಿ ಕಿತ್ತಳೆ ಜ್ಯೂಸನ್ನು ಕೊಂಡುಕೊಂಡಳು. ಪ್ರತಿ ಬಾಟಲಿಯಲ್ಲಿ ಏಳ್ನೂರ ಐವತ್ತು ಮಿಲಿ ಲೀಟರ್ ಜ್ಯೂಸನ್ನು ಹಿಡಿಯುತ್ತದೆ. ಅವಳ ಹತ್ತಿರ ಒಟ್ಟು ಎಷ್ಟು ಲೀಟರ್ ಕಿತ್ತಳೆ ಜ್ಯೂಸ್ ಇತ್ತು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಆಪ್ಷನ್ಸ್ಗಳು ಇಲ್ಲಿ ಕೆಳಗಿದಾವ್ರಿ ಇವು. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿನೇ ಕ್ವಶನ್ಸು. ಇಲ್ಲಿ ಆಪ್ಷನ್ಸ್ ಯಾವುದು ಬರ್ತೈತಿ ಇಲ್ಲಿ ಲೆಕ್ಕ ಮಾಡೋಣ, ಇಲ್ಲಿ ಆನ್ಸರ್ಸ್ಗಳು ನಮಗೆ ಸಿಗ್ತಾವೆ. ಕ್ವಶನ್ಸ್ ಏನಿದೆ ನೋಡ್ರಿ. ಪಾರುಲು ಒಂಬತ್ತು ದೊಡ್ಡ ಬಾಟ್ಲಿ ಕಿತ್ತಳೆ ಜ್ಯೂಸನ್ನು ಕೊಂಡುಕೊಂಡಳು. ಒಂಬತ್ತು ಲೀಟರ್ದು ಟೋಟಲ್ ಆಗಿ ಒಂಬತ್ತು ದೊಡ್ಡ ಬಾಟ್ಲಿ ಅಂದರೆ ಒಂಬತ್ತು ದೊಡ್ಡ ಬಾಟ್ಲಿ ಜ್ಯೂಸನ್ನು ಕೊಂಡುಕೊಂಡಳು. ಪ್ರತಿ ಬಾಟ್ಲಿಯಲ್ಲಿ ಏಳ್ನೂರ ಐವತ್ತು ಮಿಲಿ ಲೀಟರ್ ಜ್ಯೂಸ್ ಇದೆ. ಟೋಟಲ್ ಆಗಿ ಕೊಂಡುಕೊಂಡಿದ್ದೆಷ್ಟು? ಒಂಬತ್ತು ಬಾಟ್ಲಿ. ಪ್ರತಿ ಲೀಟರ್ದಾಗ ಪ್ರತಿ ಬಾಟ್ಲಿಯಲ್ಲಿ ಎಷ್ಟಿದೆ? ಏಳ್ನೂರ ಐವತ್ತು ಮಿಲಿ ಲೀಟರ್ ಜ್ಯೂಸ್ ಇದೆ ಅಂತ. ಹಾಗಾದರೆ ಟೋಟಲ್ ಎಷ್ಟು ಮಿಲಿ ಲೀಟರ್ ಜ್ಯೂಸ್ ಆಯ್ತು ನೋಡ್ರಿ. ಏಳ್ನೂರ ಐವತ್ತು ಇಂಟು ಒಂಬತ್ತನ್ನು ಮಾಡಿಬಿಡ್ರಿ. ಒಂಬತ್ತು ಜೀರೋಲೆ ಜೀರೋ, ಒಂಬತ್ತೈಲಿ ಎಷ್ಟಪ್ಪ ಅಂದ್ರೆ ನಲವತ್ತ ಐದು, ಒಂಬತ್ತೇಳೆ ಅರವತ್ತ್ಮೂರು, ಅರವತ್ತ್ಮೂರು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ ಅರವತ್ತ ಏಳು. ಹಾಗಾದರೆ ಒಂದು ಲೀಟ್ರ್ ಅಂದರೆ ಸಾವಿರ ಮಿಲಿ ಲೀಟ್ರ್ ಅಂತೇಳಿ ಕರಿತೀವಿ. ಹ್ಞೂ ಸಾವಿರ ಎಮ್ ಎಲ್. ಹಾಗಾದರೆ ಬಿಡಿ ಹತ್ತು ನೂರು ಸ್ಥಾನಕ್ಕೆ ಸಾವಿರ ಸ್ಥಾನಕ್ಕೆ ಏನು ಮಾಡ್ಕಪ್ಪ ಅಂದ್ರೆ ಪಾಯಿಂಟ್ ಕೊಟ್ಬಿಟ್ರೆ ನಿಮ್ಗೆ ಏನಾಗ್ತದ, ಆರು ಲೀಟರ್ ಮ್ಯಾಗಿಂದು ಏಳ್ನೂರ ಐವತ್ತು ಎಮ್ ಎಲ್ ಆಕೈತದು ಮಿಲಿ ಲೀಟ್ರ್. ಆರು ಲೀಟರ್ ಏಳ್ನೂರ ಐವತ್ತು millilitre, six point seven five zero millilitre ಎಲ್ಲಿದೆ ಅಂತ ಆಪ್ಷನ್ಸ್ನ ಚೆಕ್ ಮಾಡಿಬಿಡ್ರಿ ಅಷ್ಟೇ. Six point seven five zero, six point seven five ಅಂದರೆ ಏಳ್ನೂರ ಐವತ್ತು ಅಂದರೆ ಎಪ್ಪತ್ತೈದು. ರೈಟ್ ಆನ್ಸರ್ ಎಲ್ಲಿದೆಪ್ಪ ಅಂದ್ರೆ ಆಪ್ಷನ್ಸ್ ಮೂರಲ್ಲಿದೆ ನೋಡ್ರಿ, ಮೂರು ರೈಟ್ ಆನ್ಸರ್ ಆಗ್ತದೆ. ಹ್ಮ್? ಇದು ಆ, ಈ ಥರ ಕ್ವಶನ್ಸ್ ಇದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್.
ಹ್ಞೂ ಮತ್ತು ಸಮಯದ ಮೇಲೆ ಎರಡು ಸಾವಿರದ ಹದಿನೇಳರಲ್ಲಿ ಈ ಥರ ಒಂದು ಕ್ವಶನ್ಸ್ನ ಕೇಳಿದಾನೆ. ಕ್ವಶನ್ಸ್ ಏನಿದೆ ನೋಡ್ರಿ. ಒಂದು ರೈಲು ಗಾಡಿಯು ಬೆಳಗ್ಗೆ ಐದು ನಲವತ್ತೈದಕ್ಕೆ ಹೊರಟು ನಂತರದ ನಿಲ್ದಾಣವನ್ನು ಒಂಬತ್ತು ಇಪ್ಪತ್ತಕ್ಕೆ ತಲುಪುತ್ತದೆ. ನಂತರದ ನಿಲ್ದಾಣವನ್ನು ತಲುಪಲು ಆ ರೈಲು ಗಾಡಿಯು ತೆಗೆದುಕೊಂಡ ಸಮಯ ಎಷ್ಟು ಅಂತ ಕ್ವಶನ್ಸ್ ಇದೆ. ಬೆಳಗ್ಗೆ ಐದು ನಲವತ್ತೈದಕ್ಕೆ ಹೊರಟು ನಂತರದ ನಿಲ್ದಾಣವನ್ನು ಒಂಬತ್ತು ಇಪ್ಪತ್ತಕ್ಕೆ ಅದು ತಲುಪಿಟ್ಟ. ಹಾಗಾದ್ರೆ ಎಷ್ಟು ಸಮಯ ತಗೋತು? ಇದನ್ನು ಲೆಕ್ಕನ ಯಾವ ಥರ ಮಾಡ್ತೀನಿ ನೋಡ್ರಿ. ಐದು ನಲವತ್ತೈದಕ್ಕೆ ಅದು ಹೊಂಟು ಹೋಗ್ಯದ, ಒಂಬತ್ತು ಇಪ್ಪತ್ತಕ್ಕೆ ಅದು ಹೋಗಿಲ್ಲ. ಪಟ್ಲಾಗಿ ನಾ ಏನು ಮಾಡ್ತೀನಿ, ಒಂಬತ್ತು ನಲವತ್ತೈದಕ್ಕೆ ಹೋಗ್ಯದಂತ ತಗೊಂಡ್ಬಿಡ್ತೀನಿ. ಒಂಬತ್ತು ಇಪ್ಪತ್ತಕ್ಕೆ ಅದು ಹೋಗಿತ್ತಪ್ಪ ಅಂದ್ರೆ ನಾ ಏನು ಮಾಡ್ತೀನಿ, ಒಂಬತ್ತು ನಲವತ್ತೈದಕ್ಕೆ ಹೋಗ್ಯದಂತ ತಿಳ್ಕೊತೀನಿ. ಸಾರಿ, ಇಲ್ಲಿ ಕಾಣಿಸ್ಲಿಲ್ಲಪ್ಪ ಅಂದ್ರೆ ಇಲ್ಲಿ ಬರಿತೀನಿ ಅದನ್ನು ಕೆಳಗಡೆ. ಎಷ್ಟಪ್ಪ ಅಂದ್ರೆ ಐದು ನಲವತ್ತೈದಕ್ಕೆ ಹೋಗ್ಯದಂತ ತಿಳ್ಕೊಡ್ರಿ. ಅದು ನಾ ಎಷ್ಟಕ್ಕೆ ತೊಗೊಂಡೆ, ಒಂಬತ್ತು ನಲವತ್ತೈದಕ್ಕೆ ಹೋಗ್ಯದಂತ ತಿಳ್ಕೊತೀನಿ. ಎಷ್ಟಕ್ಕೆ ಬಿಟ್ಟ ಅದು ಹೋಗಿ ತಲುಪಿದ್ದು ಕೂಡ ಒಂಬತ್ತು ನಲವತ್ತೈದಕ್ಕೆ ಅಂತೇಳಿ ನಾನು ಬರ್ಕೊ ಹೋಗ್ತೀನಿ. ಈಗ ಯಾಕಷ್ಟು ಹೆಚ್ಚಿಗೆ ಬರ್ಕೊಂಡೆ ನಾನು? ಇಲ್ಲಿ ಅದು ಒಂಬತ್ತು ಇಪ್ಪತ್ತಕ್ಕೆ ತಲುಪೈತೆ, ನಾನು ಒಂಬತ್ತು ನಲವತ್ತೈದು ಬರ್ಕೊಂಡೆ. ಹಾಗಾದ್ರೆ ಇಪ್ಪತ್ತೈದು ನಿಮಿಷ ನಾನು ಏನು ಮಾಡಿಬಿಟ್ಟಿನಿ, ಜಾಸ್ತಿ ಬರ್ಕೊಂಡ್ಬಿಟ್ಟಿನಿ. ಬಂದಂಥ ಆನ್ಸರ್ ಒಳಗಡೆ ಇಪ್ಪತ್ತೈದು ನಿಮಿಷನ ಕಟ್ ತೆಗೆದು ಬಿಡ್ರಿ. ನೆಕ್ಸ್ಟ್ ಹಾಗಾದ್ರೆ ಎಷ್ಟು ತಾಸು ಆಯ್ತು ನೋಡ್ರಿ. ಏಳು ಐದು ನಲವತ್ತೈದು ಆಗೋದನ್ನ ಐದು ನಲವತ್ತೈದು ಆಗೋಣ ಆರು ನಲವತ್ತೈದು, ಏಳು ನಲವತ್ತೈದು, ಎಂಟು ನಲವತ್ತೈದು, ಒಂಬತ್ತು ನಲವತ್ತೈದು. ಎಷ್ಟು ತಾಸು ತಗೋತು? ನಾಲ್ಕು ತಾಸು ತಗೋತು. ಹೌದಾ? ಟೋಟಲ್ ಆಗಿ ನಾಲ್ಕು ಗಂಟೆ ತಗೋತದು. ನಾಲ್ಕು ಗಂಟೆ ತೆಗೆದುಕೊಳ್ತು ಅಂತೇಳಿ ನಿಮ್ಗೆ ಗೊತ್ತಿದೆ. ನಾಲ್ಕು ಗಂಟೆ ಒಳಗಡೆ ನಾನು ಎಷ್ಟು ಜಾಸ್ತಿ ತೊಗೊಂಬಿಟ್ಟಿನಿ ಇಲ್ಲಿ? ಇಪ್ಪತ್ತೈದು ನಿಮಿಷ. ಇಪ್ಪತ್ತಕ್ಕೆ ತಲುಪಬೇಕಾಗಿತ್ತದು, ನಾ ಎಷ್ಟು ನಲವತ್ತೈದು ತೊಗೊಂಬಿಟ್ಟಿನಿ ಅಂದರೆ ಇಪ್ಪತ್ತೈದು ನಿಮಿಷ ನಾ ಜಾಸ್ತಿ ತೊಗೊಂಡೇನ. ನಾಲ್ಕು ಗಂಟೆ ಒಳಗಡೆ ಇಪ್ಪತ್ತೈದು ನಿಮಿಷನ ತೆಗೆದೋಗಿರಿ. ಇಪ್ಪತ್ತೈದು ನಿಮಿಷನ ತೆಗೆದೋಗಿದೀವಪ್ಪ ಅಂದ್ರೆ ಮೂರು ಗಂಟೆ, ಹ್ಞೂ ಮೂರು ಗಂಟೆ ನೋಡ್ರಿ, ಅರವತ್ತು ನಿಮಿಷ, ಅರ್ ಒಂದು ಗಂಟೆ ಅಂದ್ರೆ ಅರವತ್ತು ನಿಮಿಷ. ಹಾಗಾದಾಗ ಇಪ್ಪತ್ತೈದು ನಿಮಿಷ ನಾ ತೆಗೆದೋಗಿದ್ದೆ ಅಂದ್ರೆ ನೋಡ್ರಿ, ಹತ್ತರಾಗ ಐದು ಕಳೆದ್ರೆ ಐದು, ಆರಾಗ ಮೂರು ಕಳೆದ್ರೆ ಮೂರು, ಮೂರು ಗಂಟೆ ಮೂವತ್ತೈದು ನಿಮಿಷ. ಮೂರು ಗಂಟೆ ಮೂವತ್ತೈದು ನಿಮಿಷ ಎಲ್ಲಿದೆ ಆಪ್ಷನ್ಸ್ ಇದ್ರಾಗ? ಆಪ್ಷನ್ಸ್ ಏದಾಗಿದೆ ನೋಡ್ರಿ. ಆಪ್ಷನ್ಸ್ ಮೂರು ಗಂಟೆ ಮೂವತ್ತೈದು ನಿಮಿಷ ಏನಾಗ್ತದಪ್ಪ ಅಂದ್ರೆ ಆ ರೈಲು ಗಾಡಿ ತೆಗೆದುಕೊಂಡ ಸಮಯ ಆಗಿರ್ತದೆ. ಆಪ್ಷನ್ಸ್ ಏ ಐತಲ್ಲ, ಟೋಟಲ್ ಆಗಿ ಈ ಒಂಬತ್ತು ನಲವತ್ತೈದನಂತೇಳಿ ನೀವು ಮಾಡ್ಕೊಂಬಿಟ್ರಪ್ಪ ಅಂದ್ರೆ ಟೋಟಲ್ ಎಷ್ಟು ಗಂಟೆ ಆಗ್ತದೆ ಅಂತೇಳಿ ಕನ್ವರ್ಟ್ ಮಾಡ್ಕೋತೀವಿ. ಎಷ್ಟು ನಿಮಿಷ ಹೆಚ್ಚಿಗೆ ತಂದಿರ್ತಿರ್ತೀರಿ ಆ ಬಂದಂಥ ಆನ್ಸರ್ ಒಳಗಡೆ ಅಷ್ಟು ನಿಮಿಷನ ತೆಗೆದುಬಿಡ್ರಿ. ಇದು ಸುಲಭವಾಗಿ ಆಗ್ತದೆ. ಇಲ್ಲಿಕಪ್ಪ ಅಂದ್ರೆ ಇದು ಐದು ನಲವತ್ತೈದನ್ನ ಹನ್ನೆರಡು ಗಂಟೆ ಒಳಗಡೆ ಕಳೆದು ಅಥವಾ ಕೂಡಿಸ್ಕೋಕೆ ಹೋದ್ರೆ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಸರಿಯಾಗಿ ವ್ಯಾಲ್ಯೂಗಳು ಸಿಗಂಗಿಲ್ಲ ಅಲ್ಲಿ. ಅದಕ್ಕೋಸ್ಕರ ನಾ ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ, ಹಾಂ, ಒಂದು ಬಕೆಟ್ನಲ್ಲಿ ಇಪ್ಪತ್ತು ಲೀಟರ್ಗಳಷ್ಟು ಏನಿದೆಯಪ್ಪ ಅಂದರೆ ನೀರು ಹಿಡಿಯಬಲ್ಲದು. ಅದರ ಮೂರು ಬೈ ಐದು ಭಾಗವು ತುಂಬಿದೆ. ಆ ಬಕೆಟನ್ನು ಪೂರ್ತಿಯಾಗಿ ತುಂಬಿಸಲು ಎಷ್ಟು ಲೀಟರ್ ನೀರಿನ ಅಗತ್ಯ ಇದೆ ಅಂತ ಕ್ವಶನ್ಸ್ನ ಕೇಳಿದಾರೆ. ಹಾಗಾದ್ರೆ ಟೋಟಲ್ ಎಷ್ಟು ಲೀಟರ್ ಹಿಡಿತದಂತ ಬಕೆಟ್ನಾಗ? ಇಪ್ಪತ್ತು ಲೀಟರ್ ಅಷ್ಟು ನೀರು ಹಿಡಿಯಬಲ್ಲದು. ಅದ್ರಾಗ ತ್ರೀ ಬೈ ಫೈವ್, ಐದನೆಯ ಮೂರು ಭಾಗ ಏನು ಮಾಡ್ತದಪ್ಪ ಅಂದ್ರೆ ಅದು ತುಂಬಿದೆ. ಈಗ ಐದನೇ ಭಾಗ, ಐದನೇ ಮೂರು ಭಾಗ ತುಂಬಿದ. ಹಾಗಾದ್ರೆ ಇನ್ನ ತುಂಬಕಂದ್ರೆ ಎಷ್ಟು? ಹಾಗಾದ್ರೆ ಐದನೆಯ ಎರಡು ಭಾಗ ಏನಾಗಪ್ಪ ಅಂದ್ರೆ ಇನ್ನ ತುಂಬಬೇಕು. ಟೋಟಲ್ ಕೆಳಗಿಂದು ಛೇದ ಐದು ಭಾಗ ಅದಾವ. ಐದು ಭಾಗದಾಗ ಮೂರು ಭಾಗ ತುಂಬ್ಯದಂದ್ರೆ ಇನ್ನ ಎರಡು ಭಾಗ ಖಾಲಿ ಇರ್ತದೆ, ಹೌದಾ? ಇಂಟು ಏನು ಮಾಡ್ಬೇಕಪ್ಪ ಅಂದ್ರೆ ಇದಕ್ಕೆ ಇಪ್ಪತ್ತು ಮಾಡ್ಬಿಡ್ಬೇಕು ಅಷ್ಟೇ. ಇಪ್ಪತ್ತು ಯಾಕೆ ಮಾಡ್ಬೇಕ್ರಿ? ಆ ಬಕೆಟ್ನಾಗ ಎಷ್ಟು ನೀರು ಹಿಡಿತೈತಿ? ಆ ಇಪ್ಪತ್ತು ಲೀಟ್ರ್ ನೀರು ಹಿಡಿತದೆ. ಐದು ಒಂದಲೇ ಐದು, ಐದು ನಾಲ್ಕಲೆ ಇಪ್ಪತ್ತು, ಎರಡು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಎಂಟು. ಹಾಗಾದ್ರೆ ಇನ್ನು ಎಷ್ಟು ನೀರು, ಎಷ್ಟು ಲೀಟ್ರ್ ನೀರಿನ ಅಗತ್ಯ ಇದೆಯಪ್ಪ ಅಂದ್ರೆ ಎಂಟು ನೀರು, ಎಂಟು ಲೀಟ್ರ್ ನೀರಿನ ಅಗತ್ಯ ಇದೆ. ಆಪ್ಷನ್ಸ್ ಎಂಟು ಲೀಟರ್ಗಳು, ಹೌದಾ? ಟೋಟಲ್ ಅದ್ರ ಕೆಪಾಸಿಟಿ ಸರ ಐದು ಭಾಗ ಇತ್ತಪ್ಪ ಅಂದ್ರೆ ಬರ್ತೈತಿಲ್ಲ ನೋಡ್ರಿ. ಐದು ಬೈ ಐದು ಬರ್ಕೊಂಡು ಇಂಟು ನಾವು ಇಪ್ಪತ್ತು ಮಾಡ್ಬೇಕಾಗ್ತದೆ. ಐದು ಒಂದಲೇ ಐದು, ಐದು ನಾಲ್ಕಲೆ ಇಪ್ಪತ್ತು, ಒಳ್ಳೆ ಐದು ನಾಲ್ಕಲೆ ಇಪ್ಪತ್ತು, ಇಪ್ಪತ್ತು ಲೀಟ್ರ್ ಇರ್ತದೆ. ಹಾಗಾದರೆ ತುಂಬಿದ ಎಷ್ಟು ಭಾಗ? ಮೂರು ಬೈ ಐದು ಇರ್ತದೆ. ತುಂಬಿದ ಎಷ್ಟು ಭಾಗ ನೋಡ್ರಿ ಈಗ ಇಂಟು ಇಪ್ಪತ್ತು, ಐದು ಒಂದೇ ಐದು, ಐದು ನಾಲ್ಕಲೆ ಇಪ್ಪತ್ತು, ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡು ಲೀಟ್ರ್ ಏನಾಗ್ಯದ? ತುಂಬ್ಯದ. ಇನ್ನು ಖಾಲಿ ಎಷ್ಟದ? ಎಂಟು ಲೀಟ್ರ್ ಅದ. ನಮಗೆ ಕೇಳಿದ್ದು ಎಷ್ಟು ನೀರಿನ ಅಗತ್ಯ ಇದೆ, ಖಾಲಿ ಎಷ್ಟಿದೆ ಅಂದಂಗೆ ಎಂಟು ಲೀಟ್ರ್. ಟೋಟಲ್ ಅದು ತುಂಬಿದ ಈಗ ಹನ್ನೆರಡು ಲೀಟ್ರ್, ಹನ್ನೆರಡು ಎಂಟು ಕುಡಿಸಿದ ಇಪ್ಪತ್ತಾಯ್ತಲ್ಲ. ಹೀಗಾಗಿ right answer options C right answer ಆಗ್ತದೆ, ಎಂಟು ಲೀಟರ್ಗಳು. ನೆಕ್ಸ್ಟ್ ಕ್ವಶನ್ಸ್. ಹಾಂ, ಕ್ವಶನ್ಸ್ ಏನಿದೆ ನೋಡ್ರಿ, ಉದ್ದದ ಮಾನ ಒಳಗಡೆ ಒಂದು ಶರ್ಟ್ ತಯಾರಿಸಲು ಎರಡು ಮೀಟರ್ ಎಪ್ಪತ್ತೈದು ಸೆಂಟಿಮೀಟರ್ ಬಟ್ಟೆ ಬೇಕಾಗುತ್ತದೆ. ಹಾಗಾದರೆ ಆರು ಶರ್ಟ್ಗಳನ್ನು ತಯಾರಿಸಲು ಬೇಕಾದ ಒಟ್ಟು ಬಟ್ಟೆಯ ಅಳತೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಹಾಗಾದರೆ ಈ ಥರ ಕ್ವಶನ್ಸ್ ಇದ್ದಾಗ ನಾವು ಏನು ಬಿಡಿಸ್ಬೇಕು? ಟೋಟಲ್ ಶರ್ಟ್ ತಯಾರಿಸಲು ಎರಡು ಮೀಟರ್ ಎಪ್ಪತ್ತೈದು ಸೆಂಟಿಮೀಟರ್ ಇದೆ ಅದು. ಹಾಗಾದರೆ ಆರು ಶರ್ಟ್ಗಳನ್ನು ತಯಾರಿಸ್ಬೇಕಪ್ಪ ಅಂದ್ರೆ ಟೋಟಲ್ ಆಗಿ ಮಲ್ಟಿಪ್ಷನ್ಸ್ ಮಾಡಿಬಿಡ್ರಿ. ಎರಡು ಮೀಟರ್ ಎಪ್ಪತ್ತೈದು ಸೆಂಟಿಮೀಟರ್ ಐತಲ್ಲ ಅದು. ಟೋಟಲ್ ಆಗಿ ಎರಡು ಮೀಟರ್ ಅಂದ್ರೆ ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟ್ರ್, ಎರಡು ಮೀಟ್ರ್ ಅಂದ್ರೆ ಎರಡು ನೂರು ಸೆಂಟಿಮೀಟ್ರ್ ಪ್ಲಸ್ ಎಪ್ಪತ್ತೈದು, ಎರಡು ನೂರ ಎಪ್ಪತ್ತೈದು ಸೆಂಟಿಮೀಟ್ರ್ ಅದು ತೊಗೊಂಬಿಡ್ರಿ. ಅದು ಇಂಟು ಎಷ್ಟು ಮಾಡಿರಿ? ಆರು ಮಾಡಿರಿ. ಅದಕ್ಕೆ ಮೊದಲು ಆರು ಐದು ಎಷ್ಟು ರೀ? ಮೂವತ್ತು. ಆರು ಐದು ಮೂವತ್ತು, ಆರು ಏಳು ನಲವತ್ತೆರಡು, ನಲವತ್ತೆರಡು ಒಂದು ಮೂರು ನಲವತ್ತ ಐದು, ಐ ಆರು ಏಳು ಹನ್ನೆರಡು, ಹನ್ನೆರಡು ಒಂದು ನಾಲ್ಕು ಹದಿನಾರು ತೊಗೊಂಡು ನೂರು ಸ್ಥಾನಕ್ಕೆ ಪಾಯಿಂಟ್ ಇಟ್ಟು ಬಿಡಬೇಕು. ಯಾಕಪ್ಪ ಅಂದ್ರೆ ಒಂದು ಮೀಟ್ರ್ ಅಂದ್ರೆ ನೂರು ಸೆಂಟಿಮೀಟರ್. ಹಾಗಾದರೆ ಬಿಡಿ ಹತ್ತು ನೂರು ಸ್ಥಾನಕ್ಕೆ ಪಾಯಿಂಟ್ ಇಟ್ಟು ಬಿಟ್ರಪ್ಪ ಅಂದ್ರೆ ಹದಿನಾರು ಮೀಟರ್ ಐವತ್ತು ಸೆಂಟಿಮೀಟರ್ ಬರ್ತದೆ. ಹದಿನಾರು ಮೀಟರ್ ಐವತ್ತು ಸೆಂಟಿಮೀಟರ್ ಆಪ್ಷನ್ಸ್ ಎಲ್ಲಿದೆ? ಬಿದಾಗದ.
ಇಷ್ಟೇ. ಹಾಂ, ಹದಿನಾರು ಮೀಟರ್ ಇಲ್ಲಿಕಪ್ಪ ಅಂದ್ರೆ ಎರಡು ಮೀಟರ್ ಸೆವೆಂಟಿ ಫೈವ್ ಅಂದರೆ ಇಲ್ಲಿ ಫಸ್ಟಿಗೆ ಸ್ಥಾನ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇಟ್ಟು ಕೂಡ ನೀವು ಮಾಡಿದ್ರಪ್ಪ ಅಂದರೆ ಕೊನೆಯ ಆನ್ಸರ್ಸ್ನು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ನ ನೀವು ಇಡಬೇಕಾಗ್ತದೆ. ಯಾವ ಥರನಾದರೂ ಮಾಡಿರಿ, ನಾವು ಆಲ್ರೆಡಿ ಮೊದಲ ಕನ್ವರ್ಟ್ ಮಾಡಿಕೊಂಡು ನಾ ಇದನ್ನು ಮಾಡ್ಕೊಂಡೆ ಬಂದಂಥ ಆನ್ಸರ್ಗೆ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇಟ್ಟರೆ ಹದಿನಾರು ಮೀಟರ್ ಐವತ್ತು ಸೆಂಟಿಮೀಟರ್ ಇದರ ಆನ್ಸರ್ ಆಗ್ತದೆ. ಈ ಥರ ಇದು ಯಾವುದಪ್ಪ ಅಂದರೆ ಚಾಪ್ಟ್ರು ಕಾಲ, ಹಣ ಮತ್ತು ಉದ್ದದ ಮೂಲಮಾನಗಳ ಆಧಾರದ ಮೇಲೆ ಇವೆಲ್ಲ ಕ್ವಶನ್ಸ್ನ ಕೇಳಿದಾನೆ ಅಫಿಷಿಯಲ್ಸ್ ಎಕ್ಸಾಮ್ಸ್ ಒಳಗಡೆ. ಇನ್ನೂ ಸಾಕಷ್ಟು ಚಾಪ್ಟರ್ಗಳಿದಾವೆ, ಅವೆಲ್ಲ ಚಾಪ್ಟರ್ಗಳನ್ನು ನಿಮ್ಗೆ ಸರಿಯಾಗಿ ಸಿಗಬೇಕಂತಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ಚಾಪ್ಟರ್ಗಳು ನಿಮ್ಗೆ ಸರಿಯಾಗಿ ಸಿಗ್ತವೆ. ಹ್ಮ್? ಇನ್ನೂ ಸಾಕಷ್ಟು ಕ್ವಶನ್ಸ್ಗಳನ್ನ ನಾನು ಬಿಡಿಸೋದಿದೆ. ಓಕೆ, ಧನ್ಯವಾದಗಳು.